ಮತದಾನ ಮಾಡ್ತಿರೋ ಎಂಎಲ್ಸಿ ಭೋಜೇಗೌಡ ಅವರು, ಇತ್ತ ಇವಿಎಂ ಮಿಷನ್ ಮುಂದೆ ನಿಂತು ವೋಟು ಮಾಡ್ತಿರೋ ಶಾಲಾ ವಿದ್ಯಾರ್ಥಿಗಳು. ಅರೆ, ಇದೇನಪ್ಪಾ, ಇವ್ರಿನ್ನು ಶಾಲಾ ಮಕ್ಕಳು, ಆದ್ರೂ ಸಹ ವೋಟ್ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅಂದಹಾಗೆ ಚಿಕ್ಕಮಗಳೂರಿನ ಪ್ರತಿಷ್ಠಿತ S R prime nurture international ಸ್ಕೂಲ್ನಲ್ಲಿ ಕಂಡು ಬಂದ ದೃಶ್ಯವಿದು. ಎಸ್, ನಗರದ ಬೈಪಾಸ್ ರಸ್ತೆಯಲ್ಲಿರುವ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ವಿದ್ಯಾರ್ಥಿ ಕೌನ್ಸಿಲ್ ಚುನಾವಣೆಯನ್ನ ವಿನೂತನ ಮಾದರಿಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ಕೌನ್ಸಿಲ್ ಚುನಾವಣೆಯ ಅಭ್ಯರ್ಥಿಗಳು ಸಹ ಜೋಶ್ನಲ್ಲಿದ್ರೆ, ಅಭ್ಯರ್ಥಿಗಳಿಗೆ ಅವರಿಗೆ ಆದಂಥ ಚಿಹ್ನೆಗಳನ್ನು ಸಹ ನೀಡಲಾಗಿತ್ತು. ಪ್ರತಿ ವರ್ಷದಂತೆ ಚುನಾವಣೆ ನಡೆದ್ರೂ ಸಹ ಈ ವರ್ಷ ವಿಭಿನ್ನವಾಗಿ ವೋಟಿಂಗ್ ಮಾಡಲು ಇವಿಎಂ ಮಾದರಿಯ ಮತಯಂತ್ರವನ್ನ ಅಳವಡಿಸಲಾಯಿತು. ಇನ್ನು ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಶಾಸಕರಾದ ಎಸ್ಎಲ್ ಭೋಜೇಗೌಡ್ರು ಅತಿಥಿಗಳಾಗಿ ಆಗಮಿಸಿ ತಾವೂ ಸಹ ವೋಟ್ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶುಭ ಕೋರುವ ಮೂಲಕ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಮಹತ್ವವನ್ನ ತಿಳಿಸಿದ್ರು.
It is really wonderful setup. ನಾನು ಆವಾಗಲೇ ಅವ್ರಿಗೆ ಹೇಳಿದೆ, ಹೃದಯ ತುಂಬಿದ ಧನ್ಯವಾದಗಳನ್ನು ನರ್ಚರ್ ಶಾಲೆಯ ಮುಖ್ಯೋಪಾಧ್ಯಾಯರು, ಪ್ರಿನ್ಸಿಪಾಲ್ರು ಎಲ್ರಿಗೂ ಹೇಳಿದ್ದೀನಿ. ಯಾಕೆಂದರೆ ನಮ್ಮ ಮಕ್ಕಳಿಗೆ ಇದನ್ನು ಕಲಿಸ್ಬೇಕಾಗ್ತದೆ. ಇವತ್ತು ನಾನಿವತ್ತು ವೋಟ್ ಮಾಡಿದೆ, ಇವತ್ತು ವೋಟ್ನಲ್ಲಿ ಪ್ರೆಸಿಡೆಂಟಿಗೆ ವೋಟ್ ಮಾಡಿದೆ, ಗರ್ಲ್ಸಲ್ಲಿ ಪ್ರೆಸಿಡೆಂಟಿಗೆ ವೋಟ್ ಮಾಡಿದೆ, ಮತ್ತು ಇನ್ನೊಂದೆರಡು ಆಫೀಸ್ ಬೇರೆ ಪೋಸ್ಟಿಗೆ ವೋಟ್ ಮಾಡಿದೆ. ಆ ಇ ವಿ ಎಮ್ನಂತೂ ಭಾಳ ಬ್ಯೂಟಿಫುಲ್ಲಾಗಿ ಸೆಟಪ್ ಮಾಡಿದ್ದಾರೆ. ಯಾಕೆಂದರೆ ಇ ವಿ ಎಮ್ ಬಗ್ಗೆ ಅನೇಕ ರೀತಿಯ ಕಾಮೆಂಟ್ಸ್ಗಳು ಈ ನಾಡಿನಲ್ಲಿ ಬಂದಿರೋದನ್ನ ನಾವೆಲ್ಲ ನೋಡಿದ್ದೀವಿ ನಾವು. ಹಾಗಾಗಿ ಇ ವಿ ಎಮ್ನಲ್ಲಿ ಯಾವ ರೀತಿ ವೋಟ್ ಮಾಡಬೇಕು, ಬ್ಯಾಲೆಟ್ ಪೇಪರ್ನಲ್ಲಿ ಯಾವ ರೀತಿ ವೋಟ್ ಮಾಡಬೇಕು, ಇನ್ನು ವಿಧಾನ ಮತ್ತು ವೋಟಿಂಗ್ ಮಹತ್ವವನ್ನು ನಮ್ಮ ಮಕ್ಕಳು ಅರಿಬೇಕಾಗ್ತದೆ. ಇವತ್ತು ವೋಟಿಂಗಿಗೆ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಬ್ಯಾಲೆಟ್ ಪೇಪರ್ನಲ್ಲಿ ನಾವು ತೋರಿಸ್ಬೇಕು ಅಂತ ನಾವು ಹೇಳ್ತೀವಲ್ಲ, ಹಾಗಾಗಿ ಆ ಬ್ಯಾಲೆಟ್ ಪೇಪರ್ಗೆ ಬಹಳ ಮಹತ್ವ ಇದೆ. ಆಮೇಲೆ ನಾವು ಕೊಡ್ತಕ್ಕಂಥ ಓಟು, ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಓಟಿಗೆ ಭಾಳ ಮಹತ್ವ ಇದೆ. ಆ ಮಹತ್ವವನ್ನು ಅರಿತಕ್ಕಂಥ ಕೆಲಸವನ್ನು ನರ್ಚರ್ ಶಾಲೆಯವರು ಭಾಳ ಅತ್ಯಂತ ಸುಂದರವಾಗಿ ಇವತ್ತು ಎಲೆಕ್ಷನ್ ಕಂಡಕ್ಟ್ ಮಾಡೋ ಮುಖಾಂತರ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಈ ರೀತಿ ಎಲ್ಲ ಶಾಲೆಗಳಲ್ಲಿ ಇಂಥ ಚುನಾವಣೆಗಳು ನಡೆಯುವಾಗ ಯಾವ ರೀತಿ ನಡಿಬೇಕು ಅನ್ನೋದನ್ನ ನಾವು ಮಕ್ಕಳಿಗೆ ಬಾಲ್ಯದಿಂದಲೇ ಕಲಿಸ್ಕೊಟ್ರೆ ಮುಂದಿನ ಪ್ರಜಾಪ್ರಭುತ್ವ ಈ ರಾಷ್ಟ್ರದಲ್ಲಿ ಉತ್ತಮವಾದ ಮಕ್ಕಳು ಮತ್ತು ಉತ್ತಮವಾದ ಪ್ರಜೆಗಳಾಗಿ ಬಾಳೋದಕ್ಕೆ ಮತ್ತು ಓಟಿಗೆ ಮಹತ್ವವನ್ನು ತಿಳಿಯೋದಕ್ಕೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಓಟಿನ ಮಹತ್ವವನ್ನು ತಿಳಿಯೋದಕ್ಕೆ ಅನುಕೂಲ ಆಗ್ತದೆ. ಆ ಕೆಲಸ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ.
ಇನ್ನು ಮಕ್ಕಳಿಗೆ ಚುನಾವಣೆ ಹಾಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಚುನಾವಣೆಯನ್ನ ಆಯೋಜಿಸಿದ್ದು, ಇದರಿಂದಾಗಿ ಮಕ್ಕಳಲ್ಲಿ ಅರಿವು ಮೂಡಿಸುವುದಷ್ಟೇ ಅಲ್ಲದೆ ಭಾರತೀಯ ಚುನಾವಣಾ ವ್ಯವಸ್ಥೆಯ ಬಗ್ಗೆ ತಿಳಿಸಬಹುದಾಗಿದ್ದು, ಶಾಲಾ ಆಡಳಿತ ಮಂಡಳಿ ಈ ನಿಟ್ಟಿನಲ್ಲಿ ವಿಭಿನ್ನವಾಗಿ ಚುನಾವಣೆಯನ್ನ ಆಯೋಜಿಸಿ ಎಲ್ಲರ ಗಮನ ಸೆಳೆದ್ರು.
ಮಕ್ಕಳನ್ನ ಮಕ್ಕಳ ಮಕ್ಕಳಿಗೆ ಈ ಲೀಡರ್ಶಿಪ್ ಕ್ವಾಲಿಟಿ ಇಂಪ್ರೂವ್ ಮಾಡೋಕ್ಕೆ, ಮೂಡಿಸೋದಕ್ಕೆ, ಲೀಡರ್ಶಿಪ್ ವ್ಯಾಲ್ಯೂಸನ್ನು ಇಂಬೈಬ್ ಮಾಡೋದಕ್ಕೆ, ಮತ್ತು ನಮ್ಮ ಕಂಟ್ರಿ ಒಂದು ಡೆಮೋಕ್ರೆಟಿಕ್ ಕಂಟ್ರಿ ಆಗಿರೋದ್ರಿಂದ free and fair election an important feature democracy ಇದು. ಸೊ ಇದನ್ನು ಈ ಚೈಲ್ಡ್ಹುಡ್ಡಿಂದನೇ, ಸಣ್ಣ ವಯಸ್ಸಿಂದನೇ ಇವರೆಲ್ಲ ಈ ಅರಿವುಗಳನ್ನು ನಾವು ಅವ್ರಿಗೆ ಮೂಡಿಸಿದ್ರೆ they will be better leaders of tomorrow. ಅದನ್ನೇ ನಮ್ಮ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ ನಂಬಿರೋದು. ಸೊ ನಾ ಎಲ್ಲ ಎಜುಕೇಟರ್ಸ್ಗೂ ನಾ ಇದನ್ನೇ ಕರೆ ಹೇಳ್ತೀನಿ, ಕರೆ ಕೊಡ್ತಾ ಇದ್ದೀನಿ. ನಾವು ಮಕ್ಕಳನ್ನು ಅವರ ಸಣ್ಣ ವಯಸ್ಸಿಂದಲೇ ಡೆಮಾಕ್ರಸಿ ಅಂದರೆ ಏನು, ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಅಂದರೆ ಏನು, ಅದರಲ್ಲಿರುವಂಥ ಫೀಚರ್ಸು ಎಲ್ಲ ಅವರನ್ನು ಸಣ್ಣ ವಯಸ್ಸಿಂದಲೇ ನಾವು ಈ ಕ್ವಾಲಿಟೀಸನ್ನು ಅವರಲ್ಲಿ ಇಂಬೈಬ್ ಮಾಡಿದ್ರೆ ಬೆಟರ್ ಲೀಡರ್ಸ್ ನಮಗೆ ನಾಳೆಗೆ ನಾವು ರೂಪಿಸೋಕ್ಕೆ ಸಾಧ್ಯ ಆಗುತ್ತೆ.
ಒಟ್ಟಾರೆ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಡೆದ ಸ್ಟೂಡೆಂಟ್ ಕೌನ್ಸಿಲ್ ಎಲೆಕ್ಷನ್ ಮಕ್ಕಳಲ್ಲಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವ ಜೊತೆ ಅವರು ಸಹ ತಮ್ಮ ಲೀಡರ್ನ ಆಯ್ಕೆ ಮಾಡಿಕೊಳ್ಳುವ ಮೂಲಕ ತಾವು ಸಹ ಚುನಾವಣೆ ಹಬ್ಬವನ್ನ ಸಂಭ್ರಮಿಸಿದ್ರು.
Suddi eighteen ಸದಾ ನಿಮ್ಮೊಂದಿಗೆ.